ಶಿಳ್ಳೆ ಬ್ರದರ್ಸ್ ತಂಡದ ಪ್ರಥಮ ದಾಳಿಗಾರನಾಗಿ ಲೋಹಿತ್. ಈ ಒಂದು ಕಬಡ್ಡಿ ಪಂದ್ಯಾವಳಿಗೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದಂತ ಎಲ್ಲ ಕ್ರೀಡಾ ಪ್ರೋತ್ಸಾಹಕರಿಗೆ, ಕ್ರೀಡಾ ದಾನಿಗಳಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ, ಭಾಗವಹಿಸಿದಂತ ಎಲ್ಲ ತಂಡಗಳಿಗೂ ಸಹ ಅಭಿನಂದನೆ ಸಲ್ಲಿಸ್ತಾ, ಎಲ್ರಿಗೂ ಬೆಳಗಿನ ಶುಭೋದಯದ ಶುಭಾಶಯವನ್ನು ತಿಳಿಸ್ತಾ ಈ ಒಂದು ಫೈನಲ್ ಪಂದ್ಯ ಈಗಾಗಲೇ ಆರಂಭಗೊಂಡಿದೆ. ದಾಳಿಯಲ್ಲಿ ಶ್ರೀ ಚೌಡೇಶ್ವರಿ ಸೈದೂರ್ ತಂಡದ ಕಿರಣ್ ತಟ್ಟೆಗುಂಡಿ ರಜನಿ ಅವರಿಂದ ಡೈವಿಂಗ್ ಡಬಲ್ ಆಂಕಲ್ ಹೋಲ್ಡ್ ಪ್ರಯತ್ನ ಇತ್ತು. ಮಿಡ್ ಲೈನ್ ಹತ್ತಿರದಲ್ಲಿ ಒಂದು ಟ್ಯಾಕಲ್ ಬಂದಿರೋದ್ರಿಂದ ಇಲ್ಲಿ ಸುಲಭವಾಗಿ ಕಿರಣ್ ತಟ್ಟೆಗುಂಡಿ ಒಂದಂಕವನ್ನು ಪಡ್ಕೊಳ್ತಾ ಇಲ್ಲಿ ಖಾತೆಯನ್ನು ಆರಂಭಿಸಿಕೊಂಡಿದ್ದಾರೆ.
ಕಿರಣ. ಜೀವನ do or die raid.
ದಾಳಿಯಲ್ಲಿ ಮಂಜು, ಎರಡು ಬಾರಿ ಕರ್ನಾಟಕ ವಿಶ್ವವಿದ್ಯಾನಿಲಯ ಕಬಡ್ಡಿ ತಂಡವನ್ನು ಪ್ರತಿನಿಧಿಸಿದಂತ ಸೊರಬ ತಾಲೂಕಿನ ಒಬ್ಬ ಮರ್ಚಿ ಗ್ರಾಮದ ಆಟಗಾರ. ಈ ಬಾರಿ ಒಂದೊಳ್ಳೆ ಟ್ಯಾಕಲ್, ಒಬ್ಬ ಬಲಿಷ್ಠ ಪ್ರಮುಖ ದಾಳಿಗಾರನನ್ನು ಬಂಧಿಸಲು ಯಶಸ್ವಿ ಆಗ್ತಾ ಇದ್ದಾರೆ ಸೈದೂರು. ಒಂದೊಳ್ಳೆ ಆರಂಭ.
ನಂದು ಐತಲ್ಲ.
ಪ್ರಥಮ ಹಾಗೂ ದ್ವಿತೀಯ ಆಕರ್ಷಕ ಟ್ರೋಫಿಗಳು ಸಹ ವೇದಿಕೆಯಲ್ಲಿ ರಾರಾಜಿಸ್ತಾ ಇದೆ. ಈ ಎರಡು ತಂಡಗಳಲ್ಲಿ ಯಾವ ತಂಡ ಮುಡಿಗೇರಿಸಿಕೊಳ್ಳುತ್ತೆ ಅಂತ ಕಾದ್ ನೋಡ್ಬೇಕಾಗಿದೆ. ಕಿರಣ ಅದ್ಭುತವಾದಂತಹ ಒಂದು ರನ್ನಿಂಗ್ ಹ್ಯಾಂಡ್ ಟಚ್, ಕ್ವಿಕ್ ಆದಂತಹ ಒಂದು ಟಚ್ ಪಾಯಿಂಟ್ ನೊಂದಿಗೆ ವಿಜೇತ್ ಮಾವ್ಲಿ ಅವರನ್ನು ಔಟ್ ಮಾಡಲು ಯಶಸ್ವಿಯಾಗಿದ್ದಾನೆ. ದಾಳಿಯಲ್ಲಿ ಶಿಳ್ಳೆ ಬ್ರದರ್ಸ್ ತಂಡದ ಪವನ್ ಕೋಲ್ ಸಿರ್ಸಿ, ಜೂನಿಯರ್ ವಿಭಾಗದಲ್ಲಿ ಉತ್ತರ ಕನ್ನಡ ಜಿಲ್ಲಾ ತಂಡವನ್ನು ಪ್ರತಿನಿಧಿಸಿದಂತಹ ಆಟಗಾರ. ಲೆಫ್ಟ್ ರೈಡರ್ ಸೈದೂರಿನ ಏಳು ಆಟಗಾರ ನಡುವೆ ಈ ಬಾರಿ ಕ್ವಿಕ್ ಆದಂತಹ ಒಂದು ಬೋನಸ್ ನ ಜೊತೆಯಲ್ಲಿ ಲೆಫ್ಟ್ ಕಾರ್ನರ್ ಭಾಗದಲ್ಲಿದ್ದಂತಹ ಆಕಾಶ್ ಅವರನ್ನ ಸಹ ಇಲ್ಲಿ ಔಟ್ ಮಾಡ್ತಾ ಒಂದು ಅಂಕವನ್ನು, ಎರಡು ಅಂಕವನ್ನು ಪಡ್ಕೊಳ್ತಾ ಇದ್ದಾನೆ. ಮೂರು ಎರಡು ಸೈದೂರ್ ತಂಡದ ಪರವಾಗಿ. ದಾಳಿಯಲ್ಲಿ ಕಿರಣ. ಬೋನಸ್ ಇಲ್ಲದ ಸಂದರ್ಭ. ರೈಟ್ ಕಾರ್ನರ್ ಭಾಗದಲ್ಲಿ ಮಾಚಿ, ಲೆಫ್ಟ್ ಕಾರ್ನರ್ ಭಾಗದಲ್ಲಿ ರಜನಿ. ಯಾವುದೇ ಅಂಕ ಇಲ್ಲದ ಒಂದು ಎಂಪ್ಟಿ ರೈಡ್ನೊಂದಿಗೆ ವಾಪಸ್ ಆಗಿದ್ದಾರೆ. ಮತ್ತೆ ದಾಳಿಯಲ್ಲಿ ಶಿಳ್ಳೆ ಬ್ರದರ್ಸ್ ತಂಡದ ಪವನ್ ಕೊಲ್ಸಿರ್ಸಿ. ಈ ಬಾರಿ ಅದ್ಭುತವಾದಂತಹ ಒಂದು ರೈಡ್, ಅಡ್ವಾನ್ಸ್ ಟ್ಯಾಕಲ್, ಥೈ ಹೋಲ್ಡ್ ಪ್ರಯತ್ನ ಇತ್ತು. ತನ್ನ ಹೈಟ್ ಅನ್ನಲ್ಲಿ ಅಡ್ವಾಂಟೇಜ್ ಆಗಿ ಪಡ್ಕೊಳ್ತಾ ಉಡದ ರೀತಿಯಲ್ಲಿ ತೆವಳ್ಕೊಳ್ತಾ ಇಲ್ಲಿ ಎರಡು ಅಂಕವನ್ನು ಪಡೆಯಲು ಯಶಸ್ವಿಯಾಗಿದ್ದಾನೆ ಪವನ್ ಕೋಲ್ ಸಿರ್ಸಿ.
ನಾಲ್ಕು ಮೂರು, ಒಂದು ಅಂಕದ ಮುನ್ನಡೆಯಲ್ಲಿ ಶಿಳ್ಳೆ ಬ್ರದರ್ಸ್. ದಾಳಿಯಲ್ಲಿ ಕಿರಣ, ತಟ್ಟೆಗುಂಡಿ ಮೂಲದ ಆಟಗಾರ, ಸೈದೂರಿನ ಪ್ರಮುಖ ಆಟಗಾರನಾಗಿ ಬಾರಿ ಮಂಜು ಫಾಲೋ ಅನ್ನು ಹೊಡೆಯೋದಕ್ಕೆ ಬಂದ್ರು. ಆದ್ರೆ ಒಂದೊಳ್ಳೆ ಎಸ್ಕೇಪ್. ಕ್ಷಣಾರ್ಧದಲ್ಲಿ ಆ ಸ್ಪೀಡ್ ಆಗಿ ಬಂದಂತ ಡಿಫೆಂಡರ್ ಅನ್ನ ಭೇದಿಸಿಕೊಂಡು ಒಂದ್ ಅಂಕವನ್ನು ಪಡ್ಕೊಳ್ತಾ ಸ್ಕೋರ್ ಫೋರ್ ಈಚ್, ನಾಲ್ಕು ನಾಲ್ಕು. ಸಮಬಲ ಹೋರಾಟದಲ್ಲಿ ಪಂದ್ಯ. ಐದು ಆಟಗಾರ ನಡುವೆ ಪವನ್. ಬೋನಸ್ ಇಲ್ಲದಂತ ಸಂದರ್ಭ. ರೈಟ್ ಕಾರ್ನರ್ ಭಾಗದಲ್ಲಿ ಆಕಾಶ್. ಸಮಬಲ. ನಾಲ್ಕು ಸಮ. ಮತ್ತೆ ದಾಳಿಯಲ್ಲಿ ಸೈದೂರ್ ತಂಡದ ಕಿರಣ್, ಲೆಫ್ಟ್ ರೈಡರ್. ದಾಳಿಯಲ್ಲಿ ವಿಜೇತ್ ಮಾವಲಿ, ಶಿಳ್ಳೆ ಬ್ರದರ್ಸ್ ತಂಡದ ಸ್ಟಾರ್ ಆಲ್ರೌಂಡರ್ ಆಟಗಾರ. ಚುರುಕಿನ ಪಾದಗಳ ಚಲನೆಯೊಂದಿಗೆ ಕ್ವಿಕ್ ಆದಂತ ಒಂದು ದಾಳಿ ಇತ್ತು. ಆದ್ರೆ ಲೆಫ್ಟ್ ಇನ್ ಜಾಗದಿಂದ ಕಿರಣ್ ಒಂದೊಳ್ಳೆ ಥೈ ಹೋಲ್ಡ್ ಅನ್ನ ಸಾಧಿಸಿಕೊಂಡಿದ್ದಾನೆ. ಐದು ನಾಲ್ಕರಲ್ಲಿ ಪಂದ್ಯ, ಒಂದು ಅಂಕದ ಮುನ್ನಡೆಯಲ್ಲಿ ಶ್ರೀ ಚೌಡೇಶ್ವರಿ ಸೈದು. ದಾಳಿಯಲ್ಲಿ ಕಿರಣ. ಬೋನಸ್ ಇಲ್ಲದ ಸಂದರ್ಭ. ಎಂಟಿ ರೈಡ್ ವಾಪಸ್ ಆದ್ರು. ಅಲ್ಲ. ಐದು ನಾಲ್ಕು ಸೈದೂರ್ ತಂಡದ ಪರವಾಗಿ. ಅಲ್ಪ ವಿರಾಮದ ಕೋರಿಕೆಯನ್ನು ತೆಗೆದುಕೊಂಡಿದ್ದಾರೆ. ಮಾಡು ಇಲ್ಲವೇ ಮಡಿ. ಡಿಸೈಡ್ ರೈಡ್ ನಲ್ಲಿ ಕಿರಣ್. ಐದು ಆಟಗಾರರ ನಡುವೆ ಬೋನಸ್ ಇಲ್ಲದ ಸಂದರ್ಭ. ಕಿರಣ್ ಸೈದೂರು ತಂಡದ ಒಬ್ಬ ಆಲ್ರೌಂಡರ್ ಆಟಗಾರನಾಗಿ ಚುರುಕಿನ ಪಾದಗಳ ಚಲನೆಯೊಂದಿಗೆ ಅಂಕಕ್ಕಾಗಿ ಪ್ರಯತ್ನ ನಡೆಸಿಕೊಳ್ತಾ ಇದ್ದಾನೆ. ಮಾಡು ಇಲ್ಲವೇ ಮಡಿ. ಮಾಚಿ ಅವರಿಂದ ಟ್ಯಾಕಲ್ ನ ಪ್ರಯತ್ನ ಇತ್ತು. ಮಿಡ್ ಲೈನ್ ಹತ್ತಿರದಲ್ಲಿದ್ರು, ಕಾದ್ ನೋಡ್ಬೇಕಾಗಿದೆ. Official time out.
ಈ ಮೂಲಕ ಸ್ಕೋರ್ ಐದು ಸಮ. ಸಮಬಲ ಹೋರಾಟದಲ್ಲಿ ಪಂದ್ಯ. ದಾಳಿಯಲ್ಲಿ ಮಂಜು. ಐದು ಆಟಗಳ ನಡುವೆ ಚುರುಕಿನ ಪಾದಗಳ ಚಲನೆಯೊಂದಿಗೆ ರನ್ನಿಂಗ್ ಹ್ಯಾಂಡ್ ಟಚ್ ನ ಪ್ರಯತ್ನ ಇತ್ತು. ಅಷ್ಟೇ ಅದ್ಭುತವಾದಂತಹ ಒಂದು ಕಂಟ್ರೋಲಿಂಗ್ ಪವರ್ ಇತ್ತು. ಆದ್ರೆ ಈ ಬಾರಿ ಆಕಾಶ ಡಿಫೆನ್ಸ್ ಭಾಗದಲ್ಲಿ ಒಂದು ಮಿಸ್ಟೇಕ್. ಈ ಮೂಲಕ ಒಂದು ಅಂಕದ ಮುನ್ನಡೆಯಲ್ಲಿ ಶಿಳ್ಳೆ ಬ್ರದರ್ಸ್ ಆರು ಐದು ಶಿಳ್ಳೆ ಬ್ರದರ್ಸ್ ತಂಡದ ಪರವಾಗಿ. ದಾಳಿಯಲ್ಲಿ ಕಿರಣ್ ತಟ್ಟೆಗುಂಡಿ, ಸೈದೂರಿನ ಒಬ್ಬ ಪ್ರಮುಖ ಆಟಗಾರನಾಗಿ ರನ್ನಿಂಗ್ ಬೋನಸ್ ನ ಪ್ರಯತ್ನ ಆಯಿತು, ಯಶಸ್ವಿ ಕೂಡ ಆಗಿದ್ದಾನೆ. ಆಂಕಲ್ ನ ಪ್ರಯತ್ನ ಇತ್ತು, ಕ್ವಿಕ್ ಆದಂತಹ ಒಂದು ಬೋನಸ್ ನ ಜೊತೆಯಲ್ಲಿ ಟಚ್ ಪಾಯಿಂಟ್. ಈ ಮೂಲಕ ಸ್ಕೋರ್ ಏಳು ಆರು, ಒಂದು ಅಂಕದ ಮುನ್ನಡೆಯಲ್ಲಿ ಶ್ರೀ ಚೌಡೇಶ್ವರಿ ಸೈದೂರ್. ದಾಳಿಯಲ್ಲಿ ವಿಜೇತ್ ಮಾವ್ಲಿ, ಮತ್ತೊಂದು ಡಬಲ್ ಆಂಕಲ್ ಹೋಲ್ಡ್. ರುದ್ರ, ರುದ್ರನಿಂದ ರುದ್ರಾವತಾರ. ಎಂಟು ಆರು, ಎರಡು ಅಂಕದ ಮುನ್ನಡೆಯಲ್ಲಿ ಶ್ರೀ ಚೌಡೇಶ್ವರಿ ಸೈದೂರ್. ಈ ಬಾರಿ ಮಂಜು ಮತ್ತೆ ಆ ಥರದ ನಿರ್ಧಾರ ಟೆಂಪ್ಟ್ ಆಗ್ತಾ ಇದಾರೆ ಶಿಳ್ಳೆ ಬ್ರದರ್ಸ್. ಒಂಬತ್ತು ಆರು, ಒಂಬತ್ತು ಆರು ಸೈದೂರ್ ತಂಡದ ಪರವಾಗಿ. ಸೈದೂರ್ ಒಂಬತ್ತು, ಶಿಳ್ಳೆ ಬ್ರದರ್ಸ್ ಆರು. ದಾಳಿಯಲ್ಲಿ ಪವನ್ ಕೋಲ್ ಸಿರ್ಸಿ. ಮೀನ್ ಗಾಡಿ ಬಂತು, ಬೇಗ ಬೇಗ ಎಲ್ರು ಮನೆಗೆ ಹೋಗೋರು. ಮಟನ್ ಪಾಪ ಮೀನ್ ಗಾಡಿ ಲಾಸ್ ಹಂಗಿರಿ ಇವತ್ತು. ಅಣ್ಣ ಗ್ರೌಂಡ್ ಕಡೆ ಬರ್ಬೇಡ ಹಂಗಿದ್ರೆ. ಒಂಬತ್ತು ಆರರಲ್ಲಿ ಪಂದ್ಯ. ದಾಳಿಯಲ್ಲಿ ಕಿರಣ. ನೈನ್ ಸಿಕ್ಸ್, ಸೈದೂರ್ ಒಂಬತ್ತು, ಶಿಳ್ಳೆ ಬ್ರದರ್ಸ್ ಆರು. ಪವನ್ ಕೋಲ್ ಸಿರ್ಸಿ.
ಉತ್ತಮವಾದಂತಹ ಒಂದು ಟ್ಯಾಕಲ್, ಸಂಘಟಿತ ಹೋರಾಟ, ವಾಡ ಕ್ಯಾಚ್. ಹತ್ತು ಆರು. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಈ ಬಾರಿ ಮಾಚಿ ಸಟ್ ಪಟ್ ದುಡುಂ. ಮಾಚಿ ಮನೆಯಿಂದ ಎರಡು ಚೇರ್ ತಂದು ಕೊಡಪ್ಪ. ಮಂಜಣ್ಣವ್ರು ನಮ್ಗೆ ಬೇಳೆ ಸರಾಕ್ ಮನೇಲಿ ಮಟನ್ ಇಟ್ರು. ಮಾಚಿ ಕೌಚೂರಿನ ಒಬ್ಬ ಹೆಸರಾಂತ ಆಟಗಾರ, ಶಿಳ್ಳೆ ಬ್ರದರ್ಸ್ನ ಒಬ್ಬ ಸ್ಟಾರ್ ಆಲ್ರೌಂಡರ್ ಆಟಗಾರನಾಗಿ. ಪ್ರಥಮಾರ್ಧದ ಮುಕ್ತಾಯಕ್ಕೆ ಸೈದೂರು ಹತ್ತು, ಶಿಳ್ಳೆ ಬ್ರದರ್ಸ್ ಎಂಟು. ಎರಡು ಅಂಕದ ಮುನ್ನಡೆಯಲ್ಲಿ ಸೈದೂರು. ಹತ್ತು ಎಂಟು. ಹಾಫ್ ಟೈಮ್ ಸ್ಕೋರ್ ಹತ್ತು ಎಂಟು, ಎರಡು ಅಂಕದ ಮುನ್ನಡೆಯಲ್ಲಿ ಸೈದೂರು. ದ್ವಿತೀಯಾರ್ಧದ ಪಂದ್ಯ ಇದೀಗ ಆರಂಭಗೊಂಡಿದೆ. ದಾಳಿಯಲ್ಲಿ ರುದ್ರ. ಲೆಫ್ಟ್ ಕಾರ್ನರ್ ಭಾಗದಲ್ಲಿ ರಜನಿ, ರೈಟ್ ಕಾರ್ನರ್ ಭಾಗದಲ್ಲಿ ಗಿರೀಶ್ ಕೌಚೂರ್. ಎಂಟಿ ರೈಡ್ನೊಂದಿಗೆ ವಾಪಸ್ ಆಗಿದ್ದಾರೆ. ಕೇವಲ ಎರಡು ಅಂಕದ ಅಂತರದಲ್ಲಿ ಈ ಒಂದು ಶ್ರೀ ಮಾರಿಕಾಂಬ ಕಬಡ್ಡಿ ಕ್ಲಬ್ ಸುಳ್ಳೂರಿನ ಏಳನೇ ವರ್ಷದ ಕಬಡ್ಡಿ ಪಂದ್ಯಾವಳಿಯ ಫೈನಲ್ ಪಂದ್ಯ. ಶಿವಣ್ಣವರೇ ಬನ್ನಿ ಒಳಗಡೆ. ದಾಳಿಯಲ್ಲಿ ರುದ್ರ.
ಓಯ್, ಕಾಮೆಂಟ್ರಿ ಸರಿ ಆಗೋದಿಲ್ಲಪ್ಪ.
ಚಳಿ ಹಿಡಿತೇನ ಕಾಮೆಂಟ್ರಿ, ಚಳಿ ಹಿಡಿತ.
ನೀವು ಜೋರ ಚಪ್ಪಾಳೆ ಹೊಡೆದ್ರೆ ನಾವು ಸ್ವಲ್ಪ ಜೋಶಲ್ಲಿ ಕಾಮೆಂಟ್ರಿ ಮಾಡ್ಬೋದು. ಯಾರು ಬಂದಾಗ್ಲಿಂದನೂ ಒಂದ್ ಚಪ್ಪಾಳೆ ಹೊಡೆದಿಲ್ಲ, ಏನಿಲ್ಲ. ಹೊಡಿರಿ ಜೋರ ಚಪ್ಪಾಳೆ. ನೀವೇನೋ ಒಂದ್ ಸ್ವಲ್ಪ ಎನರ್ಜಿ ಕೊಟ್ರೆ ನಾವು ಒಂದ್ ಸ್ವಲ್ಪ ಜೋಶಲ್ಲಿ ಮಾತಾಡ್ಬೋದು. Third raid do or die, ಮಾಡು ಇಲ್ಲವೇ ಮಡಿ. ಅಂಕವನ್ನ ಪಡೆಯಲೇಬೇಕಾದಂತ ಒತ್ತಡ. ಹತ್ತು ಎಂಟರಲ್ಲಿ ಪಂದ್ಯ, ಎರಡು ಅಂಕದ ಮುನ್ನಡೆಯಲ್ಲಿ ಸೈದು, ದಾಳಿಯಲ್ಲಿ ಕಿರಣ. ಬಾರಿ ಮಾಚಿ ಡೈವಿಂಗ್ ಡಬಲ್ ಆಂಕಲ್ ಹೋಲ್ಡ್, ಒಂದು ಬಲಿಷ್ಠವಾದಂತಹ ಹಿಡಿತ. ಪಂದ್ಯ ಈಗ ಮತ್ತೆ ರೋಚಕತೆಯತ್ತ ಸಾಗ್ತಾ ಇದೆ. ಹತ್ತು ಒಂಬತ್ತರಲ್ಲಿ ಪಂದ್ಯ, ಒಂದು ಅಂಕದ ಮುನ್ನಡೆಯಲ್ಲಿ Saidur. Third raid do or die, ಮಾಡು ಇಲ್ಲವೇ ಮಡಿ. ಕರೋ ಯಾ ಮರೋ. ವಿಜೇತ್ ಮಾವಲಿ ಒಂದಂಕವನ್ನ ಪಡಿ, ಇಲ್ಲದೆ ಹೋದ್ರೆ ಅಂಕಣದಿಂದ ಹೊರನಡೆ. ಆಕಾಶ್ ಈ ಬಾರಿ ಒಂದು ಡೈವಿಂಗ್ ಆಂಕಲ್ ಹೋಲ್ಡ್, ಬಿಗಿಯಾದಂತ ಒಂದು ಹಿಡಿತ ಸೈದೂರು ತಂಡದ ಆಟಗಾರರಿಂದ. ಹನ್ನೊಂದು ಒಂಬತ್ತು. ಅಂಕಣದ ಒಳ ಪ್ರವೇಶವನ್ನು ಮಾಡಿಕೊಂಡಿದ್ದಾನೆ ಬೇಟೆಗಾರ ಕಿರಣ. ಹನ್ನೊಂದು ಒಂಬತ್ತು, ಎರಡು ಅಂಕದ ಮುನ್ನಡೆಯಲ್ಲಿ ಸೈದೂರು. ಪ್ರಥಮ ಬಹುಮಾನವಾಗಿ ಇಪ್ಪತ್ತು ಸಾವಿರ ಹಾಗೂ ಆಕರ್ಷಕ ಟ್ರೋಫಿ. ಸೈದೂರ್ ಹನ್ನೊಂದು, ಶಿಳ್ಳೆ ಬ್ರದರ್ಸ್ ಒಂಬತ್ತು, ಎರಡು ಅಂಕದ ಮುನ್ನಡೆಯಲ್ಲಿ ಸೈದೂರು. ಕಿರಣ ದ್ವಿತೀಯಾರ್ಧದ ಹಂತದಲ್ಲಿ ಸಾಕಷ್ಟು ಎಂಟಿ ರೈಡ್ಗಳನ್ನು ಹೆಚ್ಚಾಗಿ ಕಾಣಬಹುದು ಇಲ್ಲಿ. ನಾಲ್ಕು ಆಟಗಾರ ನಡುವೆ ಕಿಕ್ ಮಾಡುವಂತ ಪ್ರಯತ್ನ. ಈ ಬಾರಿ ಟೋ ಟಚ್ ಮಾಡೋದಕ್ಕೆ ಒಂದೊಳ್ಳೆ ಅವಕಾಶ ಇತ್ತು, ಆದ್ರೆ ಅಷ್ಟೇ ರಕ್ಷಣಾತ್ಮಕ ಆಟವನ್ನು ಇಲ್ಲಿ ಕಾಣಬಹುದಾಗಿದೆ ಶಿಳ್ಳೆ ಬ್ರದರ್ಸ್ ತಂಡದಲ್ಲಿ. ಹನ್ನೊಂದು ಒಂಬತ್ತು.
ಗಿರೀಶ್ ಮಾಚಿ ಕೌಂಚೂರ್ ಮೂಲದ ಆಟಗಾರ, ಶಿಳ್ಳೆ ಬ್ರದರ್ಸ್ ತಂಡದ ಪ್ರಮುಖ ಆಟಗಾರನಾಗಿ. ಈ ಸಂದರ್ಭದಲ್ಲಿ ಸ್ಕೋರ್ ಹನ್ನೊಂದು ಸೈದೂರು, ಒಂಬತ್ತು ಶಿಳ್ಳೆ ಬ್ರದರ್ಸ್. ಮಾಡಿ ಸಾಕಷ್ಟು ವೇಗದ ದಾಳಿಯೊಂದಿಗೆ ಅಂಕಕ್ಕಾಗಿ ಪ್ರಯತ್ನ. ಈ ಬಾರಿ ಕಾದ್ ನೋಡ್ಬೇಕಾಗಿದೆ. ಉತ್ತಮವಾದಂತಹ ಟ್ಯಾಕಲ್. ಕೊನೆಯ ಕ್ಷಣದವರೆಗೂ ಸಹ ದಾಳಿಗಾರ ಸಾಕಷ್ಟು ಹರಸಾಹಸವನ್ನು ಪಟ್ಟರು. ಹನ್ನೊಂದು. Third raid, do or die, ಮಾಡು ಇಲ್ಲವೇ ಮಡಿ. ಕೊನೆಯ ಐದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ದಾಳಿಯಲ್ಲಿ ಲೋಹಿತ್ ಕೋಲ್ಸಿರ್ಸಿ. ಶಿಳ್ಳೆ ಬ್ರದರ್ಸ್ ತಂಡದ ಯುವ ಆಟಗಾರ ಈ ಬಾರಿ ಉತ್ತಮವಾದಂತಹ ಒಂದು ಟಚ್ ಪಾಯಿಂಟ್. ಹನ್ನೊಂದು ಹನ್ನೊಂದು ಸಮಬಲ ಹೋರಾಟದಲ್ಲಿ ಸುಳ್ಳೂರಿನ ಈ ಒಂದು ಫೈನಲ್ ಪಂದ್ಯ. Eleven each. ದಾಳಿಯಲ್ಲಿ ಸೈದೂರ್ ತಂಡದ ಕಿರಣ್ ತಟ್ಟೆಗುಂಡಿ, ಲೆಫ್ಟ್ ರೈಡರ್. ಒಂದೊಳ್ಳೆ ಕಮ್ ಬ್ಯಾಕ್ ಮಾಡಿದಂತ ಶಿಳ್ಳೆ ಬ್ರದರ್ಸ್. ಚುರುಕಿನ ಒಂದು ಪಾದಗಳ ಚಲನೆಯೊಂದಿಗೆ ಈ ಬಾರಿ ಕಾದ್ ನೋಡ್ಬೇಕಾಗಿದೆ. ಮಾಚಿ ಆಂಕಲ್ ಪ್ರಯತ್ನ ಇತ್ತು. ಉತ್ತಮವಾದಂತಹ escape. Twelve eleven in favour of Saidur. ಹನ್ನೆರಡು ಹನ್ನೊಂದು, ಒಂದು ಅಂಕದ ಮುನ್ನಡೆಯಲ್ಲಿ ಸೈದೂರು. ಮತ್ತೊಂದು ಅದ್ಭುತವಾದಂತಹ ಟಚ್ ಪಾಯಿಂಟ್. ರುದ್ರ ಔಟ್ ಆಗಿ ಅಂಕಣದ ಹೊರ ನಡೀತಾ ಇದ್ದಾನೆ. Captain, last four minutes to go. Twelve each. ಹನ್ನೆರಡು ಹನ್ನೆರಡು ಸಮಬಲ ಹೋರಾಟದಲ್ಲಿ ಈ ಒಂದು ಸುಳ್ಳೂರಿನ ಫೈನಲ್ ಪಂದ್ಯ. ಯಾರಾಗ್ತಾರೆ ಚಾಂಪಿಯನ್? ಯಾರು? ಕೆಲವೇ ನಿಮಿಷಗಳಲ್ಲಿ ಫಲಿತಾಂಶ ಹೊರಬೀಳಲಿಕ್ಕಿದೆ. ಹದಿಮೂರು ಹನ್ನೆರಡು. ದಾಳಿಯಲ್ಲಿ ಮಂಜು. ಹದಿಮೂರು ಹದಿಮೂರು. What a match! ಸಮಬಲ ಸಮಬಲ. ಹದಿಮೂರು ಹದಿಮೂರು. ದಾಳಿಯಲ್ಲಿ ಸೈದೂರ್ ತಂಡದ ಸ್ಟಾರ್ ಪ್ಲೇಯರ್ ಕಿರಣ್. ಒಂದು ಅದ್ಭುತವಾದಂತಹ ಪಾದಗಳ ಚಲನೆಯೊಂದಿಗೆ ಪಂದ್ಯದ ಆರಂಭಿಕ ಹಂತದಿಂದಲೂ ಸಹ ತಂಡಕ್ಕಾಗಿ ಸಾಕಷ್ಟು ಹೋರಾಟವನ್ನು ನಡೆಸಿಕೊಳ್ತಾ. Captain, last three minutes to go. Saidur ಹದಿನಾಲ್ಕು. ಎಸ್, ಈ ಬಾರಿ ಒಂದೊಳ್ಳೆ ಟ್ಯಾಕಲ್. ಸ್ಪ್ರೇ ನಡೆಯಿದ್ರೆ ಸ್ಪ್ರೇ ಸ್ಪ್ರೇ. ದಾಳಿಯಲ್ಲಿ ಸೈದೂರ್ ತಂಡದ ಸ್ಟಾರ್ ಪ್ಲೇಯರ್ ಕಿರಣ್ ನಿರಂತರವಾಗಿ ದಾಳಿಯಲ್ಲಿ ಯಶಸ್ವಿಯಾದಂತಹ ಅಂಕವನ್ನು ಕಲೆ ಹಾಕ್ತಾ ತಂಡಕ್ಕೆ ಆಸರೆಯಾಗಿದ್ದಾನೆ. ರಜನಿ ಹಾಗೂ ಗಿರೀಶ್ ಇಬ್ಬರು ಅದ್ಭುತವಾದಂತಹ ಕಾರ್ನರ್ಗಳ ನಡುವೆ ಸೈದೂರ್ ತಂಡದ ಕಿರಣ್. ಮತ್ತೆ ದಾಳಿಯಲ್ಲಿ ಪವನ. ಐದು ಆಟದ ನಡುವೆ ಬೋನಸ್ ಇಲ್ಲದ ಸಂದರ್ಭ. ಎಂಡ್ ಎಂಡ್ ಗೇಮ್ಗೆ ಮುಂದಾಗಿರುವಂತಹ ಹದಿನೈದು ಹದಿಮೂರಣ. ಈ ಬಾರಿ ಉತ್ತಮವಾದಂತಹ ಟ್ಯಾಕಲ್. ಕೊನೆಯ ಎರಡು ನಿಮಿಷದ ಆಟ ಮಾತ್ರ ಬಾಕಿ ಇದೆ. Captain last two minutes go. Saidur ಹದಿನಾರು, ಶಿಳ್ಳೆ ಬ್ರದರ್ಸ್ ಹದಿಮೂರು. ಹದಿನಾರು ಹದಿಮೂರು, ಮೂರು ಅಂಕದ ಮುನ್ನಡೆಯಲ್ಲಿ ಸೈದೂರು. ದಾಳಿಯಲ್ಲಿ ಕಿರಣ. ಹದಿನಾರು ಹದಿಮೂರು, ಮೂರು ಅಂಕದ ಮುನ್ನಡೆಯಲ್ಲಿ ಸೈದೂರ್ ತಂಡ ಇದೆ. ಕೊನೆಯ ಕ್ಷಣದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಸಮಯ ಬೆಳಿಗ್ಗೆ ಎಂಟೂರ್ ಹದಿಮೂರು. ಶಿಳ್ಳೆ ಬ್ರದರ್ಸ್ ರೈಡ್ ನಲ್ಲಿ ವಿಜೇತ. ಆರು ಆಟದ ನಡುವೆ ಬೋನಸ್ ಆನ್ ಆಗಿರುವ ಸಂದರ್ಭ. ಈ ಬಾರಿ ಬೋನಸ್ ಜೊತೆಯಲ್ಲಿ ಒಂದು ಟಚ್ ಪಾಯಿಂಟ್. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. Third raid do or die. Saidur ಹದಿನಾರು, ಶಿಳ್ಳೆ ಬ್ರದರ್ಸ್ ಹದಿನೈದು. ಒಂದು ಅಂಕದ ರೋಚಕ ಪಂದ್ಯ. ಕಿರಣ do or die. ಈ ಬಾರಿ ರಜನಿ ಹಾಗೂ ಮಾಚಿ. What a catch! Sixteen each. Official time out. ಕಾದ್ ನೋಡೋಣ. ಸಿಕ್ಸ್ಟೀನ್ ಈಚ್, ಹದಿನಾರು ಹದಿನಾರು, ಸಮಬಲ ಹೋರಾಟದಲ್ಲಿ ಪಂದ್ಯ. ಮ್ಯಾಚ್ ಅನ್ನ ನೋಡೋದಕ್ಕೆ ಕಷ್ಟ ಆಗಿ ವೇದಿಕೆಯಲ್ಲಿರುವಂತಹ ಕೆಲವರು ಅಲ್ಲೇ ಮುಗುಳ್ನೆಗೆಲ್ಲ ಕಾಲೆಲ್ಲ ಶೇಕ್ ಮಾಡ್ತಾ ಇದ್ದಾರೆ. ಸಿಕ್ಸ್ಟೀನ್ ಈಚ್, ಹದಿನಾರು ಹದಿನಾರು.
ಶಿಳ್ಳೆ ಬ್ರದರ್ಸ್ ಹದಿನಾರು, ಸೈದೂರ್ ಹದಿನಾರು, ಹದಿನಾರು ಹದಿನಾರು. ದಾಳಿಯಲ್ಲಿ ಕಿರಣ್, ಸೈದೂರ್ ತಂಡದ ಜರ್ಸಿ ನಂಬರ್ ಏಳರ ಆಟಗಾರ. ಆರು ಆಟಗಾರ ನಡುವೆ ಏನ್ ಬೇಕಾದ್ರೂ ಆಗ್ಬೋದು, ಕಾದ್ದೋಡೋಣ ಈ ಬಾರಿ. ಹದಿನಾರು ಹದಿನಾರರಲ್ಲಿ ಕೊನೆಯ ಹಂತದಲ್ಲಿ ಪಂದ್ಯ. ಸಿಕ್ಸ್ಟೀನ್ ಈಚ್. ಸಾಕಷ್ಟು ಪ್ರಯತ್ನ ಕಿರಣ, ಸೈದೂರ್ ತಂಡದ ಪ್ರಮುಖ ಆಟಗಾರನಾಗಿ. ಫೈನಲ್ ಪಂದ್ಯವೂ ಸಹ ಟೈ. ಅವಾಗ್ಲೇ ಯಾರು ವಿನ್ ಆದವರು ಅಂತ ಹೇಳ್ತಾ ಇದ್ರು, ಟ್ರೋಫಿ ಒಯ್ತಾರೆ ಅಂತೇಳಿ. ಕಬಡ್ಡಿನೇ ಹಾಗೆ, ಯಾವಾಗ ಏನಾಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಏನಣ್ಣ ಅದನ್ನ
ರೋಚಕ ಫೈನಲ್ ಮ್ಯಾಚ್.
ಆಡಿಸಲಾಗುತ್ತೆ.
ಫೈವ್ ರೈಡ್ ಮ್ಯಾಚ್ ಈಕ್ವಲ್ ಆಗಿದೆ. ಫೈವ್ ರೈಡ್ ಮ್ಯಾಚ್ ಈಗ ನಡೀತಾ ಇದೆ.
ಶಿಳ್ಳೆ ಬ್ರದರ್ಸ್ ಲೋಹಿತ್, ಜೆರ್ಸಿ ನಂಬರ್ ಹದಿನೈದು. ಪಂದ್ಯ ಟೈ ಆಗಿರೋದ್ರಿಂದ ಟೈ ಬ್ರೇಕ್ ಅನ್ನೋ ಒಂದು ನಿಯಮದ ಪ್ರಕಾರ ಟಚ್ ಲೈನ್ ಇಲ್ಲಿ ಬೋನಸ್ ಲೈನ್ ಆಗಿ ಕನ್ವರ್ಟ್ ಆಗಿರುತ್ತೆ.
ಫುಲ್ ಬ್ಯಾಕ್ ಸರ್ ಕಾಣೋದಿಲ್ಲ.
ಲೋಹಿತ ಈ ಬಾರಿ ಒಂದು ಉತ್ತಮವಾದಂತಹ touch point, one zero. First raid Saidur Kiran. First raid Saidur ತಂಡದ ಕಿರಣ್, ಜೆರ್ಸಿ ನಂಬರ್ ಸೆವೆನ್. ಒಂದು ಶೂನ್ಯದಲ್ಲಿ ಪಂದ್ಯ. ಬೋನಸ್ ಅಂಕದ ಸೇರ್ಪಡೆ. ಒಂದೊಂದು ದಾಳಿ ಮುಕ್ತಾಯವಾಗಿದೆ. Score one each. Second raid Shille brother Manju, jersey number zero nine. ಏಳು ಆಟಗಾರ ನಡುವೆ ಎಸ್, ವೇಗದ ಒಂದು ದಾಳಿ, ಬೋನಸ್ ಜೊತೆಲಿ ಒಂದು ಟಚ್ ಪಾಯಿಂಟ್. ಶಿಳ್ಳೆ ಬ್ರದರ್ಸ್ ಮೂರು, ವೇಟ್ ವೇಟ್, ಶಿಳ್ಳೆ ಬ್ರದರ್ಸ್ ಮೂರು, ಸೈದೂರ್ ಒಂದು. Second raid Saidur. Rudra, jersey number zero two Rudra ತನ್ನ ರುದ್ರ ಅವತಾರವನ್ನ ಇಲ್ಲಿ ತೋರ್ಪಡಿಸ್ತಾನ, ಕಾದ್ ನೋಡ್ಬೇಕಾಗಿದೆ. ಎಸ್, ಅದ್ಭುತವಾದಂತಹ ಒಂದು ದಾಳಿ. ಶಿಳ್ಳೆ ಬ್ರದರ್ಸ್ ಮೂರು, ಸೈದೂರ್ ಎರಡು. ದಾಳಿಯಲ್ಲಿ ವಿಜೇತ್ ಮಾವ್ಲಿ.
ಈ ಬಾರಿ ರಿಸ್ಟೋಲ್ನ ಪ್ರಯತ್ನ ಇತ್ತು, ಆದ್ರೆ ಒಂದು ಅಂಕ ಸೈದೂರ್ ತಂಡಕ್ಕೆ. ಸ್ಕೋರ್ ಹೇಳ್ಬಿಡಿ ಒಂದು. ಶಿಳ್ಳೆ ಬ್ರದರ್ಸ್ ನಾಲ್ಕು, ಸೈದೂರ್ ಮೂರು.
ಡಿಪೆಂಡ್ ಮಾಡಲೇಬೇಕು.
ನಾಲ್ಕನೇ ದಾಳಿ ಮಾಚಿ ಕೌಚೂರಿನ ಒಬ್ಬ ಯುವ ಆಟಗಾರ. ಈ ಬಾರಿ ಅಡ್ವಾನ್ಸ್ ಟ್ಯಾಕಲ್ ವೇಟ್ ಮಾಡಬಹುದಾಗಿತ್ತು, ತಾಳ್ಮೆಯನ್ನ ಕಳ್ಕೊಂಡ್ರು ಶಿರು ಚಾರವರು.
ಅವನು ಹಂಗೆ ಹೊಡೆಯೋಕ್ಕಾಗಲ್ಲ, ಭಾರಿ ಸ್ಟ್ರೆಂಗ್ತ್ ಇದೆ ಮಾಚಿ.
ಶಿಳ್ಳೆ ಬ್ರದರ್ಸ್ ಐದು, ಸೈದೂರ್ ಮೂರು. ಇನ್ನು ಅವಕಾಶ ಇದೆ. ಮೌಲಿ ವಿಜೇತ. ನಾಲ್ಕು ನಾಲ್ಕು ದಾಳಿ ಮುಕ್ತಾಯವಾಗಿದೆ. ಶಿಳ್ಳೆ ಬ್ರದರ್ಸ್ ಐದು, ಸೈದೂರ್ ನಾಲ್ಕು. ಲಾಸ್ಟ್ ರೈಡ್ ಶಿಳ್ಳೆ ಬ್ರದರ್ಸ್. ಒಂದು ಅಂಕದ ಮುನ್ನಡೆಯಲ್ಲಿ ಶಿಳ್ಳೆ ಬ್ರದರ್ಸ್ ತಂಡ ಇದೆ. ಈ ಬಾರಿ what a catch! What a beautiful tackle! Kamal Ki tackle. ಐದು ಐದು, ಸಮಬಲ ಹೋರಾಟದಲ್ಲಿ ಪಂದ್ಯ. ಪ್ರೇಕ್ಷಕರೇ, ಬರ್ಲಿ ಒಂದ್ ಜೋರ ಚಪ್ಪಾಳೆ. ಎಂತ ಲಾಸ್ಟ್ ರೈಡ್, ಏನ್ ಬೇಕಾದ್ರೂ ಆಗ್ಬೋದು. ಕೊನೆಯ ದಾಳಿಯಲ್ಲಿ ಚಾರ್. ಸಾಕಷ್ಟು ವೇಗದ ದಾಳಿ. ಈ ಬಾರಿ ಒಂದು ಅಂಕದ ರೋಚಕವಾದಂತಹ ಜಯವನ್ನ ಸಾಧಿಸಿಕೊಂಡಿದ್ದಾರೆ ಶ್ರೀ ಚೌಡೇಶ್ವರಿ ಸೈದೂರ್. ಉತ್ತಮವಾದಂತಹ ಪ್ರದರ್ಶನ ನೀಡಿದಂತಹ ಶಿಳ್ಳೆ ಬ್ರದರ್ಸ್ ತಂಡದ ಆಟಗಾರರಿಗೂ ಸಹ ಧನ್ಯವಾದಗಳು. ಏಳನೇ ವರ್ಷದ ಅದ್ದೂರಿಯಾದಂತಹ ಹೊನಲು ಬೆಳಕಿನ ಮ್ಯಾಟ್ ಕಬಡ್ಡಿ ಪಂದ್ಯಾವಳಿಯ ಚಾಂಪಿಯನ್ಸ್ ಟೀಮ್ ಶ್ರೀ ಚೌಡೇಶ್ವರಿ ಸೈದೂರ್. ಹಾಗೆ.